ಪ್ರಭು ಯೇಸು ಕ್ರಿಸ್ತನೆ, ನಾನು ವಿನಯಪೂರ್ವಕ ಮತ್ತು ಭಾರವಾಗಿರುವ ಹೃದಯದಿಂದ ನಿಮ್ಮ ಮುಂದೆ ಬರುತ್ತಿದ್ದೇನೆ. ನನ್ನ ದುರ್ಬಲತೆಗಳು, ದುಃಖಗಳು ಮತ್ತು ನನ್ನ ಆತ್ಮವನ್ನು ಭಾರವಾಗಿಸುವ ಒಂಟಿತನವನ್ನು ನಾನು ಒಪ್ಪಿಕೊಳ್ಳುತ್ತೇನೆ. ಕ್ರೂಸಿನಲ್ಲಿ ಸುರಿದ ನಿಮ್ಮ ಅಮೂಲ್ಯ ರಕ್ತಕ್ಕಾಗಿ ಧನ್ಯವಾದಗಳು, ಅದು ನನ್ನ ಎಲ್ಲಾ ಪಾಪಗಳನ್ನು ಶುದ್ಧಗೊಳಿಸುತ್ತದೆ ಮತ್ತು ನನ್ನ ಹೃದಯ ಮತ್ತು ಆತ್ಮಕ್ಕೆ ಆರೈಕೆ ಮತ್ತು ಶಾಂತಿಯನ್ನು ನೀಡುತ್ತದೆ. ಪ್ರಭು, ನನ್ನ ಹೃದಯದ ಪ್ರತಿ ಕೋಣೆಯನ್ನು ನಿಮ್ಮ ಉಪಸ್ಥಿತಿಯಿಂದ ತುಂಬಿಸಿ, ಮಾನಸಿಕ ದುಃಖದ ಅಂಧಕಾರವನ್ನು ಮತ್ತು ಒಂಟಿತನದ ನೆರಳನ್ನು ದೂರ ಮಾಡಿ ಮತ್ತು ನನ್ನ ಆತ್ಮವನ್ನು ನಿಮ್ಮ ಶಾಂತಿ, ಸಂತೋಷ ಮತ್ತು ನಿಮ್ಮ ಮೇಲೆ ನಂಬಿಕೆಯೊಂದಿಗೆ ತುಂಬಿಸಿ. ನಿಮ್ಮ ರಕ್ತದ ಶಕ್ತಿ ಎಲ್ಲಾ ಭಯ, ಅನುಮಾನ ಮತ್ತು ನಿರಾಶೆಯ ಸಂಕೇತಗಳನ್ನು ಮುರಿದು ಹಾಕಲಿ ಮತ್ತು ಪವಿತ್ರ ಆತ್ಮ ನನ್ನನ್ನು ಬೆಳಕು ಮತ್ತು ಭರವಸೆ ಕಡೆಗೆ ನಡೆಸಲಿ. ನಾನು ಎಂದಿಗೂ ಒಂಟಿಯಾಗಿರುವುದಿಲ್ಲ ಎಂದು ನನಗೆ ನೆನಪಿಸಿಕೊಡಿರಿ. ನಿಮ್ಮ ಪ್ರೀತಿ ಯಾವಾಗಲೂ ನನ್ನ ಹತ್ತಿರ ಇದೆ ಎಂಬುದನ್ನು ನೆನಪಿಸಿರಿ ಮತ್ತು ನಿಮ್ಮ ರಕ್ತದಿಂದ ನಾನು ಕ್ಷಮಿಸಲ್ಪಟ್ಟಿದ್ದೇನೆ, ಪುನಃಸ್ಥಾಪಿತನಾಗಿದ್ದೇನೆ ಮತ್ತು ಪಾಪದ ಭಾರದಿಂದ ಮುಕ್ತನಾಗಿದ್ದೇನೆ. ಪ್ರತಿದಿನವೂ ನಿಮ್ಮೊಂದಿಗೆ ನಡೆಯಲು ಶಕ್ತಿ ನೀಡಿರಿ, ನಿಮ್ಮ ಸಂತಾಪ ಮತ್ತು ಶಕ್ತಿಯನ್ನು ಅನುಭವಿಸಲು ಮತ್ತು ಅತ್ಯಂತ ಕತ್ತಲಾದ ಕ್ಷಣಗಳಲ್ಲಿಯೂ ಬೆಳಕು ನೋಡಲು. ಪ್ರಭು, ನನ್ನ ಹೃದಯವನ್ನು ಸಂತೋಷದಿಂದ, ನನ್ನ ಮನಸ್ಸನ್ನು ಶಾಂತಿಯೊಂದಿಗೆ ಮತ್ತು ನನ್ನ ಆತ್ಮವನ್ನು ನಿಮ್ಮ ಮೇಲಿನ ನಂಬಿಕೆಯಿಂದ ತುಂಬಿಸಿ. ನಾನು ನಿಮ್ಮ ಪ್ರೀತಿ ಮತ್ತು ನಿಮ್ಮ ರಕ್ತದ ಶಕ್ತಿ ಅದು ಆರೈಕೆ ಮಾಡುತ್ತದೆ, ಪುನಃಸ್ಥಾಪಿಸುತ್ತದೆ ಮತ್ತು ಪರಿವರ್ತಿಸುತ್ತದೆ ಎಂದು ಸಾಕ್ಷಿ ನೀಡುವಂತೆ. ನನ್ನ ರಕ್ಷಕನಾದ ಮತ್ತು ಮುಕ್ತಿದಾತನಾದ ಯೇಸು ಕ್ರಿಸ್ತನ ನಾಮದಲ್ಲಿ, ಆಮೆನ್.